ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಒಳ ಮೀಸಲಾತಿ ನೀಡದ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ!
ಒಳ ಮೀಸಲಾತಿ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಸರ್ಕಾರಕ್ಕೆ
ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ! ನ್ಯಾಯ ಬೇಕು.
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ! ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು! ಒಳ ಮೀಸಲಾತಿ ನೀಡದ ಸರ್ಕಾರಕ್ಕೆ, ಒಳ ಮೀಸಲಾತಿ ನೀಡದ ವಿಳಂಬ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಹಣ ಇಲ್ಲ ಅನ್ನೋ ಒಂದು ಆರೋಪ ಇದೆ. ಇಂತಹ ಅವಧಿಯಲ್ಲಿನೇ ಹಣ ಬರ್ತಲ್ಲ ಅಂತ ಶಾಸಕರು ಎಲ್ಲರೂ ಹೇಳ್ತಾರೆ. ಆದರೆ ತಮಗೆ ಬಂದಂಥ 2 ಕೋಟಿ ಹಣವನ್ನು ಏನಿರ್ತಾರೆ ಅದನ್ನು ಕೂಡ ಸಂಪೂರ್ಣವಾಗಿ ಬಳಸ್ತೇನೆ ಹಾಗೆ ಬಿಟ್ಟಿರುವಂಥದ್ದು. ಬಾಗಲಕೋಟೆ ಜಿಲ್ಲೆ ಸುಮಾರು ಒಂದು 19.5 ಕೋಟಿ ಎಲ್ಲ MLAಗಳು, MLCಗಳು
ಕೊಟ್ಟಿರ್ತಾರ. ಅದನ್ನ ಅದೇನು ಲ್ಯಾಪ್ಸ್ ಆಗೋದಿಲ್ಲ, ಲ್ಯಾಪ್ಸ್ ಆಗುವಂಥ ಹಣ ಅಲ್ಲ. ಈಗನೂ ಅಪ್ರೂವ್ ಮಾಡ್ಲಿಕ್ಕೆ ಬರ್ತದ, ಮಾಡ್ಬೇಕು.
ಅಲ್ಲ, ಈ ಗ್ಯಾರಂಟಿ ಹಣ ಇಲ್ಲ ಅಂತ ಬಡ್ಕೊಳ್ಳುವಂಥ ಸಂದರ್ಭದೊಳಗೆ ಇದ್ದಿದ್ದನ್ನೇ ಖರ್ಚು ಮಾಡತ್ತಿಲ್ಲಲ್ಲ, ಈ ರೀತಿ ಕಂಜೂಸ್ತನ ಮತ್ತೊಂದು ಜನರಿಗೆ.
ನಾನೇನು ಹೇಳೋದು, 2 ಕೋಟಿ ಹಣ ಕೆಲವೇ ಕೆಲವು ಲಿಮಿಟೆಡ್ ಉದ್ದೇಶಗಳಿಗೆ ಉಪಯೋಗ ಮಾಡಲಿಕ್ಕೆ ಅವಕಾಶದ ಮಾಡಬೇಕು.
Thank you.
Vote bank ರಾಜಕಾರಣ ಅಲ್ಲ, ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ, ಸಾಮಾಜಿಕ ನ್ಯಾಯಕ್ಕಾಗಿ SC ST reservation, ಇದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್. ಬೇರೆಯವರ ಮಲಮೂತ್ರಗಳನ್ನ ಕೈಯಿಂದ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಮಲಪುರು ಪದ್ಧತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೋ, ಯಾರು ರಸ್ತೆ ಬದಿ ಕೂತು ಚಪ್ಪಲಿ ಹೊಲಿದು ಬೂಟ್ ಪಾಲಿಶ್ ಮಾಡಿ ಮಳೆ ಚಳಿ ಒಳಗ ನೊಂದು ಬೆಂದಿದ್ದಾರೋ, ಯಾರು ದಿನನಿತ್ಯ ಗಟರ್ಗಳನ್ನು ಸ್ವಚ್ಛ ಮಾಡಿ ಜೀವನ ಮಾಡ್ತಾ ಇದ್ದಾರೋ, ಯಾರು ನಮ್ಮ ತಾಯಂದಿರು, ಅಕ್ಕ ತಂಗಿಯರು ದೇವದಾಸಿಯರಾಗಿ ಹೊಟ್ಟೆಪಾಡಿಗಾಗಿ ಮೈ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದಾರೋ, ಯಾರು ಬೆಳಿಗ್ಗೆ ಎದ್ದರೆ ಬಾಣಂತಿ ಇದ್ದರೂ ಕೂಡ ಬಿಟ್ಟು ಬಂದು ರಸ್ತೆ ಸ್ವಚ್ಛ ಮಾಡ್ತಾರೋ, ಕಸ ಗುಡಿಸ್ತಾರೋ, ನಾಯಿ ನರಿ ಮಲಮೂತ್ರ ವಿಸರ್ಜನೆ ಮಾಡಿದ್ರೂ ಕೂಡ ಅದನ್ನು ಕೈಯಿಂದ ಸ್ವಚ್ಛ ಮಾಡ್ತಕ್ಕಂಥ ಜನಾಂಗವನ್ನು ಮೇಲೆ ಎತ್ತಬೇಕು ಅನ್ನೋ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ಮೀಸಲಾತಿ ಆದೇಶವನ್ನು ಪಡ್ಕೊಂಡ್ರು 1950ರಲ್ಲಿ. ಅಂದು ಕೇವಲ 6 ಜಾತಿಗಳು SCಯಲ್ಲಿದ್ದವು, ಕೇವಲ 6 ಜಾತಿಗಳು STಯಲ್ಲಿದ್ದವು. 15%, 3%, 18% ಮೀಸಲಾತಿ ವ್ಯವಸ್ಥೆಯನ್ನು ಸಂವಿಧಾನಾತ್ಮಕವಾಗಿ ನಮಗೆ ಜಾರಿಗೆ ತಂದರು, ಕೊಟ್ಟರು. ಆದರೆ ಸ್ವಾತಂತ್ರ್ಯ ನಂತರ ಆಡಳಿತ ಮಾಡಿದಂಥವ್ರು ಅನೇಕ ಜಾತಿಗಳನ್ನು SC ST ಪಟ್ಟಿಗೆ ಸೇರ್ಪಡೆ ಮಾಡಿದರು. ನಾವು ಎಲ್ಲರನ್ನೂ ಒಪ್ಪಿಕೊಂಡಿವಿ, ಎಲ್ಲರೂ ದಲಿತರು, ಹಿಂದುಳಿದವರು, ಬಡವರಿದ್ದಾರ, ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲೆ ಬರಬೇಕು, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲರನ್ನೂ ಒಪ್ಪಿಕೊಂಡ್ವಿ. ಆದರೆ ಎಲ್ಲರನ್ನೂ ಪೈಪೋಟಿ ಮಾಡುವಂಥ ಶಕ್ತಿ ಅಸ್ಪೃಶ್ಯ ಜನಾಂಗದವರಿಗೆಲ್ಲ. ಹೀಗಾಗಿ ಕಳೆದ 40 ವರ್ಷಗಳಿಂದ ಮೀಸಲಾತಿ ವಂಚಿತರಾಗಿದ್ದಂಥವರು ಇವತ್ತು ದಲಿತರು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಹೇಳಿದರು, ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯನವರು, DK Shivakumar ಅವರು, BJP ಅವರು 2008ರಿಂದ 13ರವರೆಗೂ ಆಡಳಿತ ಇದ್ರೂ ಸದಾಶಿವ ಆಯೋಗ ಜಾರಿ ಮಾಡಲಿಲ್ಲ, ನಮಗೆ ಅಧಿಕಾರ ಕೊಡಿ ನಾವು ಮಾಡ್ತೀವಿ ಅಂತ ಹೇಳಿದ್ರು. 5 ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಮೋಸ ಮಾಡಿ ಓಟ್ ಹಾಕಿಸ್ಕೊಂಡು ಮಾಡಲಿಲ್ಲ. 2018ರಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಸೋತ ಮೇಲೆ ಸಿದ್ದರಾಮಯ್ಯನವ್ರು ಹೇಳಿದ್ರು, ಈ ರಾಜ್ಯದಲ್ಲಿ ಲೆಫ್ಟ್ನವರು, ಮಾದಿಗರು, ಅಸ್ಪೃಶ್ಯರು ಓಟ್ ಹಾಕಲಿಲ್ಲ, ಅದಕ್ಕಾಗಿ ನನ್ನ ಸರ್ಕಾರ ಸೋತು. ಅದಾದ ನಂತರ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆ ಒಳಗೆ ಹೇಳಿದ್ರು, ನಮಗೆ ಅಧಿಕಾರ ಕೊಡಿ, ಅಧಿಕಾರ ಕೊಟ್ಟ ಮೊದಲನೇ ಕ್ಯಾಬಿನೆಟ್ನಲ್ಲೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರು 2 ವರ್ಷ 3 ತಿಂಗಳಾಯ್ತು, ಅದರ ನೆನಪೇ ಇಲ್ಲ ಅವ್ರಿಗೆ. ಸುಪ್ರೀಂ ಕೋರ್ಟ್ ಆದೇಶ 2024 ಆಗಸ್ಟ್ 1ನೇ ತಾರೀಕಿಗೆ ಮಾಡಿ ಒಂದು ವರ್ಷ ಆಯಿತು ಇವತ್ತಿಗೆ. ಅದಕ್ಕಾಗಿ ನಾವು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಮಾಡಿ ಅಂತೇಳಿ ಸರ್ಕಾರದ ವಿರುದ್ಧ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀವಿ. ನಾಳೆ 11ನೇ ತಾರೀಕಿಗೆ ನಡೀತಕ್ಕಂಥ ಅಧಿವೇಶನದೊಳಗಾಗಿ ನೀವು ಆ ಸರ್ಕಾರಿ ಆದೇಶ ಮಾಡದೆ ಹೋದರೆ, ಕುಂಟ ನೆಪ ಹೇಳಿ ಕಮಿಷನ್ ನೇಮಿಸೋದು, ಅದು ಮಾಹಿತಿ ಇಲ್ಲ, ಇದು ಮಾಹಿತಿ ಇಲ್ಲ, ಎಂಪಿಕಲ್ ಡಾಟಾ ಇಲ್ಲ, ಡಾಟಾ ಗೀಟ ನಾವೇನು ಕೇಳೋದಿಲ್ಲ. ಬೇಕಾದಷ್ಟು ವರದಿಗಳಿದ್ದಾವೆ. ಹಾವನೂರು ವರದಿ ಒಳಗೂ ಜನಸಂಖ್ಯೆ ಅದ, ಸದಾಶಿವ ವರದಿ ಒಳಗೂ ಜನಸಂಖ್ಯೆ ಅದ, ಕೆಂಪರಾಜ ವರದಿ ಒಳಗೂ ಜನಸಂಖ್ಯೆ ಅದ, ಮಾಧುಸ್ವಾಮಿ ಅವ್ರ ಕಮಿಟಿ ವರದಿ ಒಳಗೂ ಜನಸಂಖ್ಯೆ ಅದ. ನೀವು ಈ ಕುಂಟ್ ನೆಪ ಬಿಡ್ರಿ ಸಿದ್ದರಾಮಯ್ಯನವ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ, DK Shivakumar ಅವರೇ, ನೀವು ಪಾಪದವರಿದ್ದೀರಿ, ಈ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ. ಯಾವ ಜನಾಂಗ ಸಾವಿರ ಸಾವಿರ ವರ್ಷದಿಂದ ಬೇರೆಯವರ ಮಲಮೂತ್ರ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಜೀವನ ಮಾಡ್ತಾ ಇದ್ದಾರ, ರಸ್ತೆ ಬದಿ ಕೂತು ಚಪ್ಪಲಿ ಹೊಲಿತಾ ಇದ್ದಾರ, ದಿನ ಬೆಳಗಾದ್ರೆ ನಾಯಿ ನರಿ ಮಾಡಿದಂಥ ಮಲಮೂತ್ರ ಸುದ್ದ ಕೈಯಿಂದ ಸ್ವಚ್ಛ ಮಾಡ್ತಾ ಇದ್ದಾರ, ಗಟಾರ್ ಬಳಿತಾ ಇದ್ದಾರ. ಆ ಜನಾಂಗಕ್ಕೆ ನ್ಯಾಯ ಕೊಡೋದ್ರಲ್ಲಿ ನೀವು ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ. ವೋಟ್ ಬ್ಯಾಂಕ್ ರಾಜಕಾರಣಿಗೆ ನೀವು ಅಂಟುಕೊಂಡಿದ್ದೀರಿ. ಇಲೆಕ್ಷನ್ ಬಂದಾಗ ಒಂದು ನೀತಿ, ಇಲೆಕ್ಷನ್ ಮುಗಿದ ಮೇಲೆ ಮತ್ತೊಂದು ನೀತಿ. ಇದನ್ನು ನಾವು ಖಂಡಿಸ್ಲಿಕ್ಕೆ ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಆಗದೆ ಹೋದರೆ 16ರಿಂದ ಮಾಡು ಇಲ್ಲವೇ ಮಡಿ ಚಳವಳಿಗೆ ನಾವು ಸಿದ್ಧರಾಗಿದ್ದೀವಿ.
ಮೀಸಲಾತಿ
ಕೊಡಿಸಿ 13 ಕೋಟಿ ರೂಪಾಯಿ, 14 ಕೋಟಿ ರೂಪಾಯಿ ನಮಗೆ ಅನುದಾನ ಬೇಕು ಸ್ವಾಮಿ ಹೋಗಿ ಹೇಳಿದಾಗ 13 ಕೋಟಿ ರೂಪಾಯಿ ಒಂದೇ ದಿನ ಬಿಡುಗಡೆ ಮಾಡಿದರು. ಅದರಿಂದ ಸದಾಶಿವ ವರದಿ ಜಾರಿ ಆಯಿತು. ನಮ್ಮ ಸರ್ಕಾರ ಇದ್ದಾಗ 2008ರಿಂದ 13ರಲ್ಲಿ ನಮಗೆ ಬಹುಮತ ಇಲ್ಲದ ಸರ್ಕಾರ, ಹೀಗಾಗಿ ಒಪ್ಪಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಕಸ್ಮಾತ್ ನಾವು ಒಪ್ತೀವತ್ತು ಅದನ್ನು ಕ್ಯಾಬಿನೆಟ್ಟಿಗೆ ತಂದ್ರೆ ನಮ್ಮಲ್ಲೇನು ಹೊರಗಡೆಯಿಂದ ಬೆಂಬಲ ಮಾಡಿದಂಥವ್ರು ಇದ್ದರು, ಇಂಡಿಪೆಂಡೆಂಟ್ ಗೆದ್ದವರು ನಿಮ್ಮ ಸರ್ಕಾರ. ಹಾಗೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಸಮಾಜಗಳ ಮುಖಂಡರೇ, ಈ ಹೋರಾಟ ಕಳೆದ 30 ವರ್ಷಗಳಕ್ಕಿಂತಲೂ ಹೆಚ್ಚು ಕಾಲ ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯವಾಗಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿ, ಪಂಜಾಬ್ದಲ್ಲಿ, ಹರಿಯಾಣದಲ್ಲಿ, ತೆಲಂಗಾಣದಲ್ಲಿ, ಹೀಗೆ ಅನೇಕ ರಾಜ್ಯಗಳಲ್ಲಿ 30 ವರ್ಷಗಳ ನಿರಂತರ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾವ ಜನಾಂಗ ಸಾವಿರಾರು ವರ್ಷಗಳಿಂದ ತುಳಿತಕ್ಕೊಳಗಾಗಿದ್ದಾರೋ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕ
ಅಸ್ಪೃಶ್ಯ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಸಮುದಾಯದ ಸಮಸ್ತ ಜನರು ಈ ಮೂಲಕ ತಮ್ಮ ಗಮನಕ್ಕೆ
ಸಂಸದರಾದ ಗೋವಿಂದ ಕಾರಜೋಳ ಸಾಹೇಬರು ಅವರಿಂದ ನಾನು ಮನವಿ ಸ್ವೀಕರಿಸಿದ್ದೇನೆ. ಇದನ್ನು ನಮ್ಮ ಇದರಿಂದ ಕಚೇರಿಯಿಂದ ಶಿಫಾರಸು ಮಾಡಿ ಸರ್ಕಾರಕ್ಕೆ ಸಲ್ಲಿಸುತ್ತೇನೆ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?